ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರೂ ಕೂಡ ಆಯುಧ ಪೂಜೆ ಸಡಗರ ಸಂಭ್ರಮದಿಂದ ಮಾಡ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿ, ಅಂಜು, ಅಶ್ವಿನಿ ಮೂರ್ ಜನನು ಕೂಡ ಖತರ್ನಾಕ್ ಪ್ಲಾನ್ ಮಾಡಕ್ ಶುರು ಮಾಡ್ತಾರೆ. ಯಾವಾಗ್ಲೂ ಭೂಮಿನ ಸಾಯಿಸ್ಬೇಕು, ಭೂಮಿನ ಮುಗಿಸ್ಬೇಕು, ಭೂಮಿನ ಕಳಿಸ್ಬೇಕು, ಇದು ಬಿಟ್ರೆ ಇವ್ರಿಗೆ ಬೇರೆ ಏನು ಇಲ್ಲ ಇವರಿಗೆ. ದೇವ್ಯಾನಿ ಅದಕ್ಕೆ ಹೇಳ್ತಾಳೆ, ಅಂಜು ಅಲ್ಲ ಅಮ್ಮ, ಅಜ್ಜಿ ಒಪ್ಕೊಂಡಿದ್ದಾರೆ ಅಂತ ಅಂತೀಯಲ್ಲ, ಹಾಗಾದ್ರೆ ಇನ್ನ ಭೂಮಿನ ಶಾಶ್ವತವಾಗಿ ಇಲ್ಲಿ ಉಳಿಸ್ಬಿಡ್ತಾರೆ, ಏನಾರು ಮಾಡಿ ಅವಳನ್ನ ಮುಗಿಸ್ಬೇಕು ಮ್ಯಾಮ್ ಅಂದಾಗ ಅದಕ್ಕೆ ದೇವ್ಯಾನಿ ಹೇಳ್ತಾಳೆ, ನೋಡು ಈ ಅಶ್ವಿನಿ ಒಂದಾದ್ರೂ ಕೂಡ ಸಕ್ಸಸ್ ಮಾಡ್ಲಿಲ್ಲ. ಅದಕ್ಕೆ ಅಶ್ವಿನಿ ಅಂತಾಳೆ, ಯಾಕೆ ಮೇಡಮ್ ನಾನು ಎಷ್ಟೊಂದೆಲ್ಲ ಮಾಡಿದೀನಿ, ಭದ್ರನಿಂದ ಹಿಡಿದು ಲಾಡ್ಜು ಎಲ್ಲ ನಾನು ಮಾಡಿಲ್ವಾ, ಭೂಮಿಗೆ ಕೆಟ್ಟ ಹೆಸರೆಲ್ಲ ತಂದಿರ್ತಾಳಲ್ಲ. ಅದಕ್ಕೆ ದೇವಿ ಏನ್ ಹೇಳ್ತಾರೆ, ನೋಡಿ ಈಗ ನನ್ ಕೆಲ್ಸವಾಗಿ ಮನೆಯಲ್ಲಿ ಮಾಡಿರೋದ್ಲೆ ಅದೇ ಕೌಂಟಿಗೆ ಬರೋದು, ಅದೇಳು ಫಸ್ಟು. ಕೊನೆಗೆ ಮೋಂಬತ್ತಿ ಇಟ್ಕೊಂಡು ಹೇಳ್ತಾಳೆ ದೇವಿಯಾನಿ, ವರಿ ಮಾಡ್ಬೇಡ ಬೇಬಿ, ನಾಳೆ ಏನು ನವರಾತ್ರಿಗೆ ರಾಕ್ಷಸನ ದಹನ ಮಾಡ್ತೀವಿ, ರಾಕ್ಷಸನ ದಹನ ಅಲ್ಲ, ಆ ಜಾಗದಲ್ಲಿ ಭೂಮಿನ ದಹನ ಮಾಡೋಣ, ವರಿ ಮಾಡ್ಬೇಡ, ಭೂಮಿನ ಸುಟ್ಟಾಕ್ಬಿಡೋಣ, ಅವಳ ಕತೆ ಫಿನಿಶ್, ನಿನ್ನ ಅಜಿತನ ಮದ್ವೆ ಗ್ಯಾರಂಟಿ ಅಂತ ಹೇಳಿ ಪಾಪಿ ಖತರ್ನಾಕ್ ಪ್ಲಾನ್ ಮಾಡ್ತಾಳೆ. ಏನು ಎಲ್ರೂ ಖುಷಿಯಾಗಿ ಮಾತನಾಡ್ತಾ ಕೂತ್ಕೊಳ್ತಾರೆ. ಈ ಕಡೆ ಪಾಪ ಆಯುಧ ಪೂಜೆ ಎಲ್ಲ ಮಾಡಿರ್ತಾರಲ್ಲ, ಆಯುಧ ಪೂಜೆ ಮಾಡಿದಾಗ ಭೂಮಿನೇ ಎಲ್ಲ ಅದಕ್ಕೂ ಕೂಡ ಪೂಜೆ ಮಾಡಿಸ್ತಾರೆ ಭೂಮಿ ಕೈಲೇನೆ. ಮತ್ತೆ ಕುಂಬಳಕಾಯಿ ಕೂಡ ಎಲ್ಲ ನಿವಾರಿಸಿ ಎಲ್ಲ ಬೈಕ್ಗಳು ಕಾರು ಎಲ್ಲದಕ್ಕೂ ಕೂಡ ಹೊಡಿತಾರೆ. ನಿಂಬೆಹಣ್ಣ ತುಂಬ್ಸಕ್ ಹೋದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಫಸ್ಟ್ ಲೇಡೀಸ್ ಫಸ್ಟ್, ಹೋಗು ನೀನು ಅಂತ ಹೇಳಿ ಭೂಮಿ ಫಸ್ಟ್ ಸೈಕಲ್ ಅನ್ನ ಅದ್ರ ಮೇಲೆ ಹತ್ತಿಸ್ಕೊಂಡು ಮುಂದಕ್ಕೆ ಹೋಗ್ತಾಳೆ. ಮುಂದಕ್ಕೆ ಹೋದ್ಮೇಲೆ ಇನ್ನೆಲ್ಲ ವೆಹಿಕಲ್ ಕೂಡ ಮುಂದಕ್ಕೆ ಹೋಗ್ತವೆ, ಕಾರು, ಬೈಕು, ಹಾಗೇನೆ ನಚಿದು ಎಲ್ಲ ಮುಂದಕ್ಕೆ ಹೋಗ್ತಾ ಹೋಗ್ತವೆ. ಆಮೇಲೆ ಭೂಮಿ ಇದ್ದವಳು ಈ ಮನೆಗೆ ಈ ವೆಹಿಕಲ್ಗಳಿಗೇನು ನಾವು ದೃಷ್ಟಿ ತೆಗೆದು, ಆದ್ರೆ ಮನೆಗೂ ಕೂಡ ದೃಷ್ಟಿ ಆಗ್ಬಾರ್ದು ಅಲ್ವಾ, ಮನೆಯಲ್ಲಿ ಇಷ್ಟು ಚೆನ್ನಾಗಿ ಹೊಂದಾಣಿಕೆ ಇದ್ದು ಸುಂದರವಾದಂತ ಈ ಕುಟುಂಬಕ್ಕೆ ಯಾರ ಕಣ್ಣು ದುಷ್ಟ ಕಣ್ಣು ಬೀಳದೆ ಇರ್ಲಿ ಅಂತ ಹೇಳಿ ಕುಂಬಳಕಾಯಿನ ಎಲ್ರೂ ನಿಲ್ಸಿ ನಿವಾಳ್ಸಕ್ಕೆ ಅಂತ ಹೋಗ್ತಾಳೆ. ಆ ನಿವಾಳ್ಸಕ್ ಹೋದಾಗ ಅಜ್ಜಿ ಇದ್ದವರು, ಏಯ್ ಬಾ ನೀನು ನಿಂತ್ಕೋ, ನೀನು ನಿಂತ್ಕೋ, ಎಲ್ಲ ಎಲ್ರಿಗೂ ನಮ್ಮೆಲ್ರಿಗೂ ಸೇರ್ಸಿ ನಿವಾಳಿಸ್ಲಿ ಅಂತ ಹೇಳಿ ಅಜ್ಜಿ ಎಲ್ರನ್ನೂ ಜೊತೆಗೆ ಸೇರ್ಸಿಸಿ ನಿವಾಳಿಸ್ತಾರೆ. ನಿವಾಳಿಸಿದಾಗ ಅದನ್ನ ದೇವಿಯಾನಿಗೆ ಅನುಮಾನ ಬರ್ತದೆ. ಅಲ್ಲ ಅತ್ತೆ, ನನಗೆ ಒಂದು ಅರ್ಥ ಆಗ್ಲಿಲ್ಲ, ಅಲ್ಲ ನೀವು ಭೂಮಿ ಕಂಡ್ರೆ ದ್ವೇಷಿಸ್ತಾ ಇದ್ರಿ, ಹಾಗಿದ್ದು ಅಜಿತನ್ ಹೆಂಡತಿ ಅಂತಾನೆ ನೀವು ಒಪ್ಕೊಳಕ್ಕೆ ತಯಾರಿಲ್ಲ, ಜೊತೆಗೆ ಮನೆ ಸೊಸೆ ಅಂತ ಇದ್ದಿದ್ದು ಒಪ್ಕೊಂಡಿರ್ಲಿಲ್ಲ, ಈಗ ಯಾಕತೆ ಇಷ್ಟೊಂದು ಭೂಮಿ ಮೇಲೆ ಇಷ್ಟೊಂದು ಅಕ್ಕರೆ ತೋರಿಸ್ತೀರಾ, ಜೊತೆನಲ್ಲಿ ನಿಂತ್ಕೊಂಡು ಫೋಟೋನು ಕೂಡ ತೆಗಿಸ್ತಾ ಇದ್ದೀರಾ, ಅಲ್ಲ ಏನಾದ್ರು ಸೊಸೆ ಅಂತ ಏನಾದ್ರು ಒಪ್ಕೊಳ್ತಾ ಇದ್ದೀರಾ ಅಂತ ಹೇಳಿ ನನ್ಗೆ ಅನುಮಾನ ಅಂತ ಹೇಳಿ ಕೇಳ್ತಾಳೆ. ಕೇಳಿದಾಗ ಅದಕ್ಕೆ ಅಜ್ಜಿ ಹೇಳ್ತಾರೆ, ಅಲ್ಲ ದೇವಿಯಾನಿ ಒಪ್ಕೊಂಡ್ರು ತಾನೆ ಏನ್ ತಪ್ಪು ಅಂತಾರೆ. ಹಾಗಂತಿದ್ದಾಗಲೇ ದೇವ್ಯಾನಿಗೆ ಶಾಕ್ ಆಗ್ತದೆ. ಅದಕ್ಕೆ ದೇವಯಾನಿ ಇಲ್ಲಿ ಬಂದು ಡಿಸ್ಕಸ್ ಮಾಡ್ತಾಳೆ, ಮುದುಕಿ ಯಾಕೋ ನಮ್ ಟ್ರ್ಯಾಕ್ ಬಿಟ್ಟು ಹೋಗ್ತಾ ಇದ್ದಾಳೆ, ಈ ಮುದುಕಿನೇ ಇಲ್ವಾಗಿಸ್ಬೇಕು ಅಂತ ಅಂದ್ಬಿಟ್ಟಿರ್ತಾಳೆ. ಅದನ್ನ ಇವಳು ಆ ಕನ್ಸನ್ ಕಾಣ್ತಾಳೆ ಇವಳು. ಇನ್ನು ಈ ಕಡೆ ಸ್ಟೇಷನ್ ಅಲ್ಲಿ ಅಜಿತ್ತು ಎಲ್ಲ ಬಂದೂಕು ಪಿಸ್ತಿ ಎಲ್ಲವನ್ನು ಕೂಡ ಇಟ್ಟು ಆಯುಧಗಳನ್ನ ಇಟ್ಟು ಸ್ಟಾಫ್ ಮುಂದೆ ಆಯುಧ ಪೂಜೆ ಮಾಡ್ತಾರೆ. ಕುಂಬಳಕಾಯೆಲ್ಲ ಆರತಿ ಎತ್ತಿದ್ಮೇಲೆ ಸದಾನಂದ್ ತಗೊಳ್ರಿ ಅಂತ ಹೇಳ್ಕೊಟ್ಟು ಸದಾನಂದು ಮತ್ತೆ ಎಲ್ಲ ಪೊಲೀಸ್ ಸ್ಟಾಫ್ ಎಲ್ಲ ಕೇಳ್ತಾರೆ, ಏನು ಬೋನಸ್ ಇಲ್ವಾ ಸಾಹೇಬ್ರೆ ಅಂತೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಬೋನಸ್ ಅಲ್ಲ, ನೀವು ಬೇರೆ ಇಲ್ಲಿಗಲ್ ಆಗಿ ಪಿಸ್ತೂಲ್ಗಳನ್ನ ಇಟ್ಕೊಂಡಿದಾರಲ್ಲ ಅದನ್ನ ಪತ್ತೆ ಹಾಕಿ ತಗೊಂಡ್ ಬನ್ನಿ, ಅದೇ ನಿಮಗೆ ಬೋನಸ್ ಅಂತಿದ್ದಾಗೇನೆ ಸತ್ಯಣ್ಣ ಇದ್ದಾರ, ನಿಂಗಿದೆಲ್ಲ ಬೇಕಿತ್ತ ಮಗನೇ ಅಂತ ಹೇಳಿ ಹಾಡು ಹೇಳ್ತಾರೆ. ಅದಕ್ಕೆ ಸದಾನಂದ ಕೂಡ ಹೌದು ಇದೆಲ್ಲ ಬೇಕಿತ್ತ ಮಗನೇ ಅಂತ ಹೇಳಿ ಅನ್ಕೊಂಡು ಆಚೆಗೆ ಬರ್ತಾರೆ. ಭೂಮಿ ಸ್ಟವ್ ಇಟ್ಬಿಟ್ಟು ಅದಕ್ಕೆ ಕೂಡ ಆಯುಧ ಪೂಜೆ ಮಾಡಿ ಎಣ್ಣೆ ಇಟ್ಟಿರ್ತಾಳೆ ಆಗ್ತಾನೆ. ಅದಕ್ಕೆ ಸದಾನಂದ್ ಬಂದವರು, ಅಲ್ಲ ಭೂಮಿ ತಾಯಿ ಮೇಡಮ್ನವ್ರೆ, ಇದು ನಿಮ್ಗೂ ಆಯುಧ ಪೂಜೆನಾ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಸದಾನಂದಣ್ಣ, ನಾನು ಈ ಗಾಡಿಗೆ ಈ ಟೀ ಮಾಡೋದಕ್ಕೆ ಇದೇ ನನಗೆ ದೊಡ್ಡ ಆಯುಧ, ಹಾಗಾಗಿ ಇದಕ್ಕೂ ಕೂಡ ಆಯುಧ ಪೂಜೆ ಆಗ್ಬೇಕು. ನಾನು ಟೀ ಮಾಡ್ಕೊಳ್ದೆ ಇದ್ರೆ ನೀವು ಇಷ್ಟು ಚುರುಕಾಗಿ ಕೆಲಸ ಮಾಡಕ್ಕಾಗ್ತಿತ್ತಾ? ಇಲ್ಲಾಂದ್ರೆ ನಿಮ್ ಸಾಹೇಬ್ರ ಜೊತೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ಬಿಡ್ತಿದ್ರು ಗೊತ್ತಾ? ಅದಕ್ಕೆ ಲಕ್ಷ್ಮಿ ಅಕ್ಕ ಅಂತಾರೆ, ಅಲ್ಲ ಸದಾನಂದಣ್ಣ, ನಿಮ್ಮ ಹೊಟ್ಟೆ ಚೂರು ಚೂರು ಅಂತಿರ್ತದಲ್ಲ, ಆಗ ನಿಮ್ಮ ಹೊಟ್ಟೆ ತಣ್ಣಗ್ ಮಾಡೋದು ನಮ್ಮ ಟೀ ಮತ್ತೆ ಕಜ್ಜಾಯ ತಾನೇ. ಅದಕ್ಕೆ ಸದಾನಂದ ಅಂತಾರೆ, ಅಬ್ಬಾ ಬೇಡ ತಾಯಿರ, ಕೈ ಎತ್ತಿ ಮುಗಿತೀನಿ, ನಿಮ್ಮ ಹೆಣ್ಮಕ್ಳು ಸಹವಾಸ ಸಾಕ್ರಮ್ಮ ಅಂತಾರೆ. ಅಷ್ಟೊತ್ತಿ ನಚಿ ಬರ್ತಾನೆ. ನಚಿ ಬಂತಿದ್ದಾಗೇನೆ ಅದಕ್ಕೆ ಅಜಿತ್ ಕೇಳ್ತಾನೆ, ಏನೋ ಇದೇನ್ ಮಾರ್ಕೆಟ್ ಅನ್ಕೊಂಡಿಯ ಪೊಲೀಸ್ ಸ್ಟೇಷನ್ ಅನ್ಕೊಂಡಿಯ, ಪದೇ ಪದೇ ಬರ್ತಾ ಇರ್ತೀಯಲ್ಲ? ಅದಕ್ಕೆ ನಚಿ ಹೇಳ್ತಾನೆ, ಅಪ್ಪ ಮಾರಾಯ, ನಾನ್ ಬಂದಿರೋದು ಇಲ್ಲಿ ಮಾತೃ ಸಂದೇಶವನ್ನ ಒತ್ತು ತಂದಿದ್ದೇನೆ. ಮಾತೃ ಅವರು ಬಹಳ ಬೇಸರದಲ್ಲಿದ್ದಾರೆ ನಿಮ್ಮಮ್ಮ ಅವರು. ಯಾಕೆಂದ್ರೆ ನನಗೆ ನನ್ನ ತಾಯಿನೂ ಕೂಡ ನಿನ್ ಕಡೆ ಎಳ್ಕೊಬಿಟ್ಟಿದೀಯ, ದೊಡ್ಡ ಮಗನ ಕಡೆ ಬಂದ್ಬಿಟ್ಟಿದ್ದಾರೆ. ಈಗ ನನಗೆ ತಾಯಿ ಅಂತ ಇರೋದು ಭೂಮಿ ಅದಕ್ಕೆ ಮಾತ್ರ ಅಂತ ಹೇಳಿ ಅಂತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತು, ಅಮ್ಮನ್ನ ಸಿಟ್ಟು ಕಡಿಮೆ ಮಾಡೋಕೆ ನನ್ನ ಹತ್ರ ಒಂದು ಪ್ಲಾನ್ ಇದೆ. ಅಮ್ಮನಿಗೆ ಬ್ಯಾಡ್ಮಿಂಟನ್ ಅಂದ್ರೆ ಬಹಳ ಇಷ್ಟ, ನಡೀರಿ ಎಲ್ಲ ಬ್ಯಾಡ್ಮಿಂಟನ್ ನೋಡೋಣ. ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗೇನೆ ಅಲ್ಲಿಂದಲೇ ಹೇಳ್ಕೊ ಬರ್ತಾನೆ ನಚಿ, ಅದಕ್ಕೆ ನನಗೆ ತಾಯಿ ಸ್ಥಾನದಲ್ಲಿ ಭೂಮಿ ಅದಕ್ಕೆ ನೀವಿದ್ದೀರಾ, ನೀವು ನನ್ನ ಪರ ಬರ್ಬೇಕು. ಅದಕ್ಕೆ ಅಲ್ಲೂ ಕೂಡ ಮಾತು ಕೊಟ್ಟಿರ್ತಾಳೆ ಭೂಮಿ, ಆಯ್ತು ಮೈದಾನ, ನಾನ್ ನಿನ್ ಕಡೆ ಟೀಮು ಅಂತ ಹೇಳಿ. ಸರಿ ಬರ್ತಾರೆ, ಎಲ್ರು ಇಬ್ರು ಟೀಮ್ ಮಾಡ್ತಾರೆ. ಟೀಮ್ ಮಾಡಿದಾಗ ಭೂಮಿ ಈ ಕಡೆಗೆ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ ನಿಲ್ಸ್ಕೊಳ್ಬಿಟ್ಟು, ಚಿನ್ನ ಎಲ್ಲಿಗೆ ಹೋಗ್ತಿದ್ದಿ ಚಿನ್ನ? ಇಷ್ಟೇ ಆಗ್ಲಿ ನೀನು ಕಾಯ ವಾಚ ಮನಸ್ಸನ್ನ ನೆಂತಿ ಅಲ್ವಾ, ನೀನ್ ಕೊನೆಯವರೆಗೂ ನನ್ ಜೊತೆನೆ ಇರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದೀಯಾ, ಈಗ ಹೊರಟೆ ನನ್ ಜೊತೆನೆ ಇರ್ಬೇಕು ಅಂತ ಹೇಳಿ ಬಾ ಚಪ್ಕೊಂತಾನೆ. ಹಪ್ಕೊಳ್ತಿದ್ದಾಗೇನೆ ನಚಿ ಇದ್ದೋನು, ಅದಕ್ಕೆ ಬೇಡ, ಸೆಂಟಿಮೆಂಟಲ್ ಅಲ್ಲಿ ಹೊಡಿತಾ ಇದ್ದಾನೆ ಅಣ್ಣ, ನೋಡಿ ನೀವೇನಿದ್ರು ಈಗ ಅಮ್ಮನ್ನು ಕೂಡ ಸೆಳ್ಕೊಬಿಟ್ಟ ಅವನ್ ಕಡೆಗೆ, ಈಗ ನನ್ಗೆ ಅಮ್ಮನೂ ಇಲ್ಲ, ನೀವೇ ನನ್ಗೆ ಅಮ್ಮ ಎಲ್ಲ, ನೀನು ಅಮ್ಮ ತಾನೇ ನನಗೆ, ಹಾಗಿರ್ಬೇಕಾದ್ರೆ ನೀವ್ ಈ ಮಗನ್ ಕಡೆ ಬರ್ಬೇಕು ಅಲ್ವಾ, ಅದಕ್ಕೆ ಸೆಂಟಿಮೆಂಟಲಿಗೆ ನೀವು ಒಳಗಾಗ್ಬೇಡಿ. ಅದಕ್ಕೆ ಭೂಮಿನ ಅಜಿತ್ ಇದ್ದವನು, ನೋಡು ಅವನು ಡ್ರಾಮಾ ಕಿಂಗ್ ಅವನು, ಡೈಲಾಗ್ ಕಿಂಗ್, ನೋಡಿ ಹೆಂಗ್ ಡೈಲಾಗ್ ಹೊಡಿತಾನೆ, ನೀನ್ ಮರಳು ಮಾಡ್ಬಿಡ್ತಾನೆ ಭೂಮಿ, ಒಬ್ಬಡ ಚಿನ್ನ, ನೀನ್ ನನ್ ಜೊತೆನೇ ಇರ್ಬೇಕು ಚಿನ್ನ ಅಂತ ಹಿಂಗ್ ಹಿಡ್ಕೊಳ್ತಾನೆ. ಬಾಚಿ ಅಪ್ಕೊಂಡ್ ಹಿಡ್ಕೊಂಡಾಗ ಅದಕ್ಕೆ ನಚ್ಚುತ್ತಾ, ಅದಕ್ಕೆ ಯಾಮಾರ್ತಿದ್ದೀರಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಬೇಸರ ಮಾಡ್ಕೊಬೇಡಿ, ನನಗೆ ನನ್ನ ಮೈದನ ಟೀಮ್ ಬಹಳ ವೀಕ್ ಇದೆ, ನನ್ನ ಮೈದನ ಕಡೆನೇ ನಾನು ಹೋಗೋದು, ಬೇಜಾರ್ ಮಾಡ್ಕೋಬೇಡಿ ಅಂತೇಳಿ ಗದ್ದ ಹಿಂಗ್ ಸರೋಗ್ಬಿಟ್ಟು ಬರ್ತಾಳೆ. ಬಂದ್ಬಿಟ್ಟು ಇನ್ನೇನು ಆಡ್ಬೇಕು ಅನ್ನೋಷ್ಟು ದೇವ್ಯಾನಿ ಅಲ್ಲಿಗೆ ಬರ್ತಾ ಆ ಟೀಮಿಗೆ ಬರ್ತಾ ಇರ್ತಾಳೆ. ದೇವ್ಯಾನಿನ ಅಮ್ಮನ್ನ ನೀವು ನನಗೆ ಆ ಮಾತು ಕೊಟ್ಟು ಬಂದಿದ್ದೀನಿ ನಾನು, ಅದಕ್ಕೆ ನಮ್ಮ ಅಪ್ಪ ಅಮ್ಮ ನಿಜವಾದವ್ರು ಯಾರು ಅಂತ ನೀವು ಬೇಗನೆ ಪತ್ತೆ ಹಾಕೊಡ್ತೀರಾ ಅಂದಾಗ, ಆಯ್ತು ಭೂಮಿ, ಅದೇನು ಅಷ್ಟು ಬೇಗ ಆಗುತ್ತಾ ಅಂತ ಹೇಳ್ತಾರೆ. ಸರಿ, ಎಲ್ಲ ಆಟದಲ್ಲಿ ಏನ್ ಮಾಡ್ತಾರೆ, ಒಬ್ರಿಗೊಬ್ರು ಆಟ ಆಡ್ತಾ ಇರ್ತಾರೆ. ಆಟ ಆಡ್ಬೇಕಾದ್ರೆ ಇಲ್ಲಿ ಅಂತೂ ಇಂತೂ ಭೂಮಿ ಅಲ್ಲಿ ಅವಳೇ ಗೆದ್ದು ಬಿಡ್ತಾಳೆ. ಆ ಗೆದ್ದಿರೋ ಸಲುವಾಗಿ ಆ ಸಂಭ್ರಮಿಸಕ್ಕೋಸ್ಕರನೇ ಈ ಕುಂಬಳಕಾಯಿ ಹೊಡಿತಾರೆ, ದೃಷ್ಟಿ ಬೀಳ್ದೆ ಇರ್ಲಿ ಅಂತ ಹೇಳಿ, ಎಲ್ಲ ಇಷ್ಟು ಒಗ್ಗಟ್ಟಾಗಿ ಆಟ ಆಡಿದ್ರಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಅಜ್ಜಿ ಪಕ್ಕ ಕರೆದು ನಿಲ್ಸ್ಕೊಳ್ಳೋದು, ಬಾ ನಿನ್ಗೂ ಕೂಡ ಎಲ್ಲ ಸೇರಿನೇ ದೃಷ್ಟಿ ತೆಗಿಲಿ ಅಂತ ಹೇಳಿ. ಇಷ್ಟು ಸಂಭ್ರಮದಿಂದ ಇರೋದನ್ನ ನೋಡಿ ದೇವಯಾನಿ, ಅಶ್ವಿನಿ ಮತ್ತೆ ಅಂಜುಗೆ ಸಹಿಸಕ್ಕಾಗೋಲ್ಲ. ಹಾಗಾಗಿ ಇವರು ಖತರ್ನಾಕ್ ಪ್ಲಾನ್ ಮಾಡೋಕೆ ಶುರು ಮಾಡ್ತಾರೆ. ಜೊತೆಗೆ ಅಜ್ಜಿ ಬೇರೆ ದೇವಯಾನಿ ಕೇಳಿದಂತ ಪ್ರಶ್ನೆಗೆ, ಹೌದು ದೇವಯಾನಿ, ಯಾಕೆ ಸೊಸೆ ಅಂತ ಒಪ್ಕೋಬಾರ್ದು ಅಂತ ಬೇರೆ ಅಂದ್ಬಿಟ್ಟಿರ್ತಾರೆ. ಆ ಮಾತ ಅನ್ನೋದನ್ನ ಅವಳಿಗೆ ಎದೆನಲ್ಲಿ ಕುದಿತಾ ಇರ್ತದ ಹಂಗೆ. ಅದನ್ನ ಬಂದು ಇಲ್ಲಿ ಡಿಸ್ಕಸ್ ಮಾಡ್ತಾರೆ. ಹಿಂಗಂತಾಳೆ ಮುತ್ಕಿ ಅಂದಾಗ ಇವಳು ಅಲ್ಲಿ ಅಂಜನನು ಕೂಡ ಅಂತಾಳೆ, ಆ ಮುತ್ಕಿನೇ ಇಲ್ವಾಕ್ಸ್ಬೇಕು ಅಮ್ಮ ಅಂತ ಹೇಳಿ. ಅದ್ರ ಸಲುವಾಗಿ ಅವರು ಮುತ್ಕಿನೇ ಅಂದ್ರೆ ಅಜ್ಜಿನೇ ಇಲ್ಲ ಅನ್ನೋ ರೀತಿನಲ್ಲಿ ಕನ್ಸ್ ಕಾಣ್ತಾಳೆ. ಈಗ ಆಗ್ಬಿಟ್ರೆ ಎಷ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಭೂಮಿನ ಅಪ್ಕೊಂಡಾಗೆ ಎಲ್ಲ ಅಲ್ಲಿ ಅವಳ ಕಣ್ಮುಂದೆನೆ ಆ ಕ್ಲೈಮ್ಯಾಕ್ಸ್ ಶುರುವಾಗ್ತದೆ. ಆ ಬಂದೂಕ್ ಇಟ್ಕೊಂಡು ಈ ತರ ಕನ್ಸನ್ ಕಾಣ್ತಾಳೆ. ಯಾಕೆಂದ್ರೆ ಅವಳು ಕನ್ಸ್ ಕಾಣೋದೇ ಅವಳ ಪ್ರಪಂಚ. ಆದ್ರೆ ದೇವಯಾನಿ ಈ ಅವಳು ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡಕ್ ಹೋಗ್ತಾಳೆ. ಅವಳು ರಾಕ್ಷಸನ್ನ ವಧೆ ಮಾಡ್ಬೇಕಾಗಿರ್ತದೆ. ಆ ದಹನ ಮಾಡೋ ಜಾಗದಲ್ಲಿ ಭೂಮಿನ ದಹನ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಅಜಿತು ಇರೋವರೆಗೂ ಕೂಡ ಒಂದು ಅಣುನಷ್ಟು ಕೂಡ, ಒಂದು ಕೂದಲು ಕೂಡ ಕದಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಾವಲಾಗಿ ನಿಂತಿರ್ತಾನೆ. ಅವಳ ಪ್ಲಾನ್ ಅವಳಿಗೆ ಉಲ್ಟಾ ಹೊಡಿಯಂಗ್ ಮಾಡ್ಬಿಡ್ತಾನೆ ಖಂಡಿತ ಅಜಿತ್. ಅದು ಇವ್ರಿಗೆ ಗೊತ್ತಿಲ್ಲ. ಇನ್ನು ಅಂಜನ ಈಗೆಲ್ಲ ಮಾಡಿದ್ರೆ ಉಳುಗಾಲ ಇದೆಯಾ? ಯಾಕೆಂದ್ರೆ ಭೂಮಿನ ಎದುರಿಗೆ ನಿಲ್ಸ್ಕೊಂಡು ಇಡೀ ಅವ್ರ ಕುಟುಂಬನೇ ಜೈಲ್ಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ಇದೆಲ್ಲವೂ ಕೂಡ ಅವಳು ಕಲ್ಪನೆ ಕಂಡಾಗ ಆಗೋದಿಲ್ಲ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.